ನಮಸ್ಕಾರ, ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಗ್ಯಾಸ್ ಸೋರಿಕೆಯಿಂದ ಹೊತ್ತಿ ಉರಿದ ಹೆಂಚಿನ ಮನೆ, ಮನೆಯಲ್ಲಿದ್ದ ವಸ್ತುಗಳು ಸುಟ್ಟು ಭಸ್ಮ, ಎರಡು ಲಕ್ಷ ರೂಪಾಯಿ ಅಧಿಕ ನಷ್ಟ. ಪಾವಗಡ ತಾಲೂಕಿನ ಟುಂಕುಂಟೆ ಗ್ರಾಮದಲ್ಲಿ ಘಟನೆ. ಶ್ರೀರಾಮ ಬಿಜೆಪಿಯವರಿಗಷ್ಟೇ ಸೀಮಿತವಲ್ಲ, ನಾವು ರಾಮನ ವಿರೋಧಿಗಳು ಅಂತ ಯಾರಾದರೂ ಹೇಳಿದ್ದೀವ? ಬಾಗಲಕೋಟೆಯಲ್ಲಿ ಕೇಸರಿ ಕಲಿಗಳ ವಿರುದ್ಧ ಸಚಿವ ಆರ್ ಬಿ ತಿಮ್ಮಾಪುರ ವಾಗ್ದಾಳಿ. ಸಿಟಿ ರವಿ ಯೂನಿಯನ್ ಮಿನಿಸ್ಟರ್ ಅಲ್ಲ, ಜಸ್ಟ್ ಬಿಜೆಪಿ ನಾಯಕ. ಅನುದಾನದ ತಾರತಮ್ಯ ಬಗ್ಗೆ ನಿರ್ಮಲಾ ಸೀತಾರಾಮನ್ ಮಾತಾಡ್ಲಿ, ಬಿಜೆಪಿ ನಾಯಕರ ವಿರುದ್ಧ ಶೆಟ್ಟರ್ ವಾಗ್ದಾಳಿ. ಕಾಶಿ ಯಾತ್ರೆ ಜೊತೆ ಅಯೋಧ್ಯೆಗೂ ಕರೆದೊಯ್ಯುವಂತೆ ಡಿಮ್ಯಾಂಡ್. ಯಾತ್ರೆಗಾಗಿ ಟ್ರಾವೆಲ್ಸ್ ಯೋಜನೆಗಳಿಗೆ ಏಜೆನ್ಸಿಗಳಿಗೆ ಬರ್ತಿದೆ ನಿತ್ಯ ನೂರಕ್ಕೂ ಅಧಿಕ ಕರೆಗಳು. ಶ್ರೀರಾಮನ ದರ್ಶನ ಪಡೆಯಲು ಬೆಂಗಳೂರು ಜನ ಕಾತರ. ಬಿಎಂಟಿಸಿ ಬಸ್ನಲ್ಲಿ ಟಿಕೆಟ್ ಕೇಳಿದ್ದಕ್ಕೆ ಹಲ್ಲೆ, ಮಹಿಳಾ ಕಂಡಕ್ಟರ್ಗೆ ಪ್ರಯಾಣಿಕರಿಂದ ಚಾಕು ಇರಿತಕ್ಕೆ ಯತ್ನ. ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು.